ಡಾಕ್ಟರ್ ವಿಷ್ಣುವರ್ಧನ್ ಬಳಗ ತೋವಿನಕೆರೆ ವತಿಯಿಂದ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ 74ನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು. ಕೊರಟಗೆರೆ ತಾಲೂಕು ಸಿಎನ್ ದುರ್ಗ ಹೋಬಳಿ ತೋವಿನಕೆರೆಯಲ್ಲಿ ನಡೆದ 74ನೇ ವರ್ಷದ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಅಭಿಮಾನಿಗಳಾದ ಲಕ್ಷ್ಮೀನಾರಾಯಣ ಟಿ, ಸಮೀವುಲ್ಲಾ, ಗುರುಮೂರ್ತಿ, ಮಕ್ತಿಯಾರ್, ಮೆಕ್ಯಾನಿಕ್ ಮೆಹಬೂಬ್ ಪಾಷಾ ಸೂರೇನಹಳ್ಳಿ, ನಾಗೇಶ್ ಟೈಲರ್, ರಘುವೀರ್ ಮೊಬೈಲ್ ಅಂಗಡಿ, ಬಡಗಿ ಚಿಕ್ಕ ಹನುಮಣ್ಣ, ಗಂಗಾಧರ್, ನಾಗೇಂದ್ರ ಕುಮಾರ್ ಪೇಪರ್ ಹಾಗೂ ಅನೇಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಮತ್ತು ತೋವಿನಕೆರೆ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಹನುಮಂತರಾಯಪ್ಪ ಡಿ, ತೋವಿನಕೆರೆ.
ಪಟ್ನ ಕೊಡ್ರ ಅವನಿಗೆ. ಬೆಂಕಿ ಬಣ್ಣ ಕೊಡ್ರಿ ಅವನಿಗೆ.
ಎಲ್ಲಿ ಬೆಂಕಿ ಬಣ್ಣ?
ಪಟ್ನ ಕೊಡ, ಅವನೇ ಇರೋದು ಬಿಡಿ.
ಅಣ್ಣ, ತಾ ಸ್ವೀಟು.
ಆ ವಾಟ ಹುಡುಗರು ಕರಿ ಅಣ್ಣ, ಬರ್ರಿ ಮಾಮ.
ತಗೊಂಡು.
ಗಣೇಶ್.
ಮಗಳೇ ಒಂದು.
ಕೊಡು ಹಚ್ಕೊಡ್ ಸಣ್ಣ ಸಣ್ಣ ತಗನ ಯಶಣ್ಣ. ಏ, ಹನುಮಂತಣ್ಣ ಕೊಡಿಲ್ಲಿ.
ಇದೇ ಅಣ್ಣ,
ಕೊಡಪ್ಪ, ತಗೊಳಪ್ಪ.
ಎಲ್ಲ ಗುರುಣ. ತಿನ್ನೋಣ.
ಅಣ್ಣ, ಒಂದ್ ನಿಮಿಷ ಬನ್ನಿ, ಹಂಗೆ ಹೋಗುತ್ತೆ. ಇಲ್ಲಿ.
ಏ, ಇಲ್ಲಿ ತಗೊಬರ್ರಿ ಕೇಕು.
ಅವ್ನ ಅಂಗಡಿ ತೆಗ್ದಾಣ ಸೆಮ್ಮಿ ನೋಡು, ಇಲ್ಲೇ ಬಂದು ಇಲ್ಲಿ ಬಾರಣ ಎಲ್ಲ ಒಂದ್ ನಿಮಿಷ ಬರ್ರಿ, ತಗೋಬಾ. ತಗೊಳಪ್ಪಾಜಿ, ತಗೋ ಬರ್ರಮ್ಮ.
ಮೈಸೂರು ಪಾಕ್ ಎಲ್ಲ ಅದು?
ಅಲ್ಲ ಅಲ್ಲ, ಅದು ಅಂಗಡಿ ಮುಂದೆ ಹೋದು. ಸರಿ ಅಣ್ಣ.
ಎಲ್ಲಿ ಗುರುಣ?
ಬರ್ರಿ ಜನ ಜನ. ಅಣ್ಣ ಬರ್ರಿ.
ಬರ್ರಿ ಮೈಸೂರು.
ಅಲ್ಲಿಗೆ ಕೊಡು, ಅಲ್ಲಿಗೆ ದೊಡ್ಡಂದು ಅಲ್ಲಿಗೆ ಕೊಟ್ಬಿಡು.
ರಾಮೇಶ್ ಅಣ್ಣ ನಿಂತ್ಕೊಂಡು
ಬಿಡು,
ಯಾರಪ್ಪ ಹೆಂಗ? ಅಣ್ಣ ತಗೋ ಫೋನು.
ಅಲ್ಲ ಇಲ್ಲ ನಮ್ಮ
ದೊಡ್ಡ ಸಣ್ಣ ಅಂತ ಏನಿಲ್ಲ.
ಅಣ್ಣ ಕೇಕ್ ತಗೋಬಾ.
ಏ ಬೇಡ ಶೆಟ್ಟಿ, ಏ ಬೇಡ ಕಣಲಿ.
ಬರ್ತಾರೆ ತಗ.
ನೀನ್ ತಿನ್ನಲ್ಲ ಪಶ?
ಏ ಸದಣ್ಣ, ಕೇಕ್ ತಗೋಬಾ.
ಮತ್ತೆ ಇದ್ ಬೇರೆ ಎಂಬುದು ಅಣ್ಣ.
ರೇ ರೇ ರೇ, ರೇ, ಹಾಕ್ರಿ ಒಂದು.
ಎಲ್ಲ ಅಲ್ಲೇ.
ಖಾಲಿನೇ ಆಗುತ್ತಲ್ಲ, 200 ಐತಲ್ಲ.
ಏ ಅವೇ ಬರ್ರಿ.
ಇಲ್ಲ ಮುಚ್ಚಿಲ್ಲ ಇಲ್ಲ ಇದು.
ಓಯ್.
ನೆಕ್ಸ್ಟ್ ವರ್ಷ ಇನ್ನೂ ಜೋರಾಗ್ ಮಾಡೋಣ. ಬಾ ಬಾ ತಗೊಬರ್ರಿ.
ಫೋನ್ ಮಾಡಿ.
ಇರ್ಲಿ ಮುದ್ದಾಣ ಕೊಡ್ರ ಬಾ.
ಏ ಒಂಚೂರು ಗುರಣ್ಣ.